Jungle. Audio Jungle.
ಕೋಲಾರದ ಬಡವರು ಹಾಗೂ ನಿರ್ಗತಿಕರು ಒಂದೇ ಸೂರಿನಡಿಯಲ್ಲಿ ಸುಮಾರು ನೂರ ಅರವತ್ತು ಕುಟುಂಬದವರು ಕಳೆದ ಇಪ್ಪತ್ತು ವರ್ಷಗಳಿಂದ ಅಲ್ಲೇ ವಾಸ ಮಾಡುತ್ತಿದ್ದು ಹಕ್ಕುಪತ್ರಗಳನ್ನು ಹೊಂದಿದ್ದಾರೆ. ಹೀಗಾಗಿ ಏಕಾಏಕಿ ಕೋಲಾರ ಮುನ್ಸಿಪಲ್ ಕಾರ್ಪೊರೇಷನ್ ಅವರು ದಿಢೀರನೆ ಮನೆ ತೆರವು ಮಾಡುವಂತೆ ಅಲ್ಲಿನ ನಿವಾಸಿಗಳಿಗೆ ಹೇಳಿದ್ದು ದಿಗಿಲು ಬಡಿದಂತಾಗಿದೆ. ಹೀಗಾಗಿ ಕೋಲಾರದ ನಿವಾಸಿಗಳು ಬೆಂಗಳೂರಿನಲ್ಲಿರ್ತಕ್ಕಂತಹ ಮಾನವ ಹಕ್ಕುಗಳ ಆಯೋಗಕ್ಕೆ ಭೇಟಿ ನೀಡಿ ದೂರನ್ನು ಸಲ್ಲಿಸಿದರು. ಈ ಒಂದು ತಡೆಯಾಜ್ಞೆಯನ್ನು ನೀಡಬೇಕು, ಸಂಬಂಧಪಟ್ಟ ಅಧಿಕಾರಿಗಳು ಈ ಒಂದು ಕ್ರಮವನ್ನು ಪರಿಶೀಲನೆ ನಡೆಸಿ ಸೂಕ್ತ ಕ್ರಮಗಳನ್ನು ಕೈಗೊಂಡು ಬೇರೆ ಕಡೆ ನಿವೇಶನವನ್ನು ಕೊಟ್ಟ ನಂತರ ಈ ಒಂದು ನಿವೇಶನವನ್ನು ತೆರವು ಮಾಡಬೇಕೆಂದು ಅಲ್ಲಿನ ಸ್ಥಳೀಯರು ಆಗ್ರಹ ಮಾಡಿ ಮನವಿಯನ್ನು ಸಲ್ಲಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಹಾಗೂ ಈ ಒಂದು ಪ್ರತಿಭಟನೆಯಲ್ಲಿ ಪಿ ಕೆ ಸಿಯ ಅಧ್ಯಕ್ಷರಾದಂತಹ ಬಾಬು ಅವರು ಸಾಕಷ್ಟು ವಿಚಾರಗಳನ್ನು ಮಾತನಾಡಿ ಕಮಿಷನರ್ಗೆ ಮನವೊಲಿಸುವ ಪ್ರಯತ್ನವನ್ನು ಮಾಡಿದರು.
ಅದಲ್ಲೆಲ್ಲ ನಾವು ಹೊಡೆದಾಕ್ತೀವಿ ಬಂದು ಭಯ ಪಡಿಸಿರೋದು. ವಾಸ ಇದ್ರು ಮೊನ್ನೆ ಬಂದು ಗಲಾಟೆ ಮಾಡೋದು, ಹೆಣ್ಮಕ್ಳ ಮೇಲೆ ತೊಂದರೆ ಕೊಡೋದು, ಈ ತರ ರೌಡಿಗಳು ಬಿಟ್ಟು ತೊಂದರೆ ಕೊಡೋದು, ಈ ತರ ಮಾಡಿ ಕರೆಂಟ್ ಬಿಲ್ ಕಟ್ ಮಾಡೋದು, ಶೌಚಾಲಯ ಕಟ್ ಮಾಡೋದು, ಟಾಯ್ಲೆಟ್ಗಳು ಓಡಿಸೋದು, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಇದು ಯಾರು ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಸರ್ಕಾರ ಮಾಡ್ತಾ ಇದೆಯಾ, ಲೋಕಲ್ ಲೀಡರ್ಗಳು ಮಾಡ್ತಾ ಇದ್ದಾರಾ, ರೌಡಿಗಳು ಮಾಡ್ತಾ ಇದ್ದಾರಾ, ಇಲ್ಲ ಏನು ರಾಜಕೀಯ ಇದಕ್ಕೆ ಏನು ತಿರುವು ಪಡ್ಕೊಂಡಿದೆ ಏನೋ ಇದಕ್ಕೆ ನಮ್ಗೆ ಗೊತ್ತಿಲ್ಲ. ನಾವು ಈಗ ಬಂದು ದೂರು ಕೊಟ್ಟಿದ್ದೀವಿ. ಈ ದೂರದ ಆಧಾರದ ಮೇಲೆ ಬಂದು ಸ್ಥಳ ಪರಿಶೀಲನೆ ಮಾಡಿ ಪರಿಶೀಲನೆ ಮಾಡಿ ನಮಗೆ ಸ್ಟೇ ಕೊಡಬೇಕಂತ ನಾವು ಕೇಳಿದ್ದೀವಿ. ಅದನ್ನ ನಾವು ಏಕಾಏಕಿ ಹೇಳೋಕ್ಕಾಗಲ್ಲ, ಒಂದು ಎರಡು ಮೂರು ದಿನ ನಮಗೆ ಟೈಮ್ ಕೊಡಿ ಅಂತ ಕೇಳಿದ್ದಾರೆ. ಅವರೇ ಈಗ ಡೈರೆಕ್ಷನ್ ನಮಗೆ ಸಾಹೇಬ್ರು ಏನು ಹೇಳಿದ್ದಾರೆ, ನೀವು ಇದು ಅಧಿಕಾರಿ ತೊಂದರೆ ಇದ್ರೆ ನೀವು ಹೋಗಿ ಆ, ಲೋಕಾಯುಕ್ತ ಉಪ ಲೋಕಾಯುಕ್ತ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ದಾರೆ. ಈಗ ಮತ್ತೆ ಈಗ ಉಪ ಲೋಕಾಯುಕ್ತರು ಹೋಗಿ ನಾವು ಕಂಪ್ಲೇಂಟ್ ಕೊಡ್ತೀವಿ, ಲಾಂಚ್ ಮಾಡ್ತಾ ಇದೀವಿ. ಇದೇ ರೀತಿ ಅವತ್ತು ನಮ್ಮ ಬಡವರಿಗೆ ದಲಿತರಿಗೆ ತೊಂದರೆ ಕೊಟ್ಟರೆ ಈಗ ಇನ್ನೂ ಹೋರಾಟ ಜಾಸ್ತಿ ಮಾಡೋದಾಗಿ ತಮ್ಮಲ್ಲಿ ಕಲೆ ಕಲೆ ಪ್ರಾರ್ಥನೆ.